ಇವತ್ತು ನಮ್ಮ ಹುಟ್ಟುಹಬ್ಬದ ಅಂಗವಾಗಿ ಭಾಳಷ್ಟು ನಮ್ಮ ಆತ್ಮೀಯರು, ಸ್ನೇಹಿತರು, ಹಾಗೆ ನಮ್ಮ ಬಂಧು ಬಳಗದವರು, ನಮ್ಮ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾದಂಥ ಎಲ್ಲ ಅಭಿಮಾನಿಗಳು ಇವತ್ತು ಸಾಮೂಹಿಕವಾಗಿ ಬಂದು ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಇದು ಪ್ರತಿ ವರ್ಷದಂತೆ ಇಪ್ಪತ್ತು ವರ್ಷಗಳಿಂದ ಎರಡು ಸಾವಿರದ ನಾಲ್ಕರಿಂದ ಇದು ಸತತವಾಗಿ ನಾವು ಬರ್ತ್ಡೇ ಇಲ್ಲೇ ನಮ್ಮ ಗ್ರಾಮದಲ್ಲಿ ನಮ್ಮ ಮನೆಯಲ್ಲಿ ಇದು ಆಚರಣೆ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ಈ ವರ್ಷ ಕೂಡ ಆಚರಣೆ ಮಾಡಿದ್ದೀವಿ. ಇವತ್ತೇನು ನಮಗೆ ಇಷ್ಟು ಸಾವಿರಾರು ಜನ ಸಂಖ್ಯೆಯಲ್ಲಿ ಬಂದು ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ, ಅವ್ರಿಗೆಲ್ಲ ನನ್ನ ಮನದಾಳದ ಅಭಿಮಾನಿಗಳು ಮನಸ್ಪೂರ್ವಕವಾಗಿ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ನಮ್ಮ ಅಭಿಮಾನಿಗಳಿಗೂ ಕೂಡ ದೇವರು ಆಯುರ, ಆರೋಗ್ಯ, ಆಯುಷ್ಯು, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ವೋಜನೋ ಸುಖಿನೋ ಭವಂತು, ಸರ್ವರು ಒಳ್ಳೆಯದಾಗಲಿ, ಸರ್ವರು ಚೆನ್ನಾಗಿರಲಿ ಅಂತೇಳಿ ನನ್ನೆಲ್ಲ ಅಭಿಮಾನಿಗಳಿಗೂ ಅವ್ರಿಗೂ ಕೂಡ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ.
ಸರ್, ಇವತ್ತು ತಮ್ಮ ಹುಟ್ಟುಹಬ್ಬನ ಒಳ್ಳೆ ಊರ ಹಬ್ಬದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅನೇಕ ಇವಾಗ ಸಾರ್ವಜನಿಕರಾಗ್ಲಿ ಮತ್ತೆ ಪಕ್ಷದ ಗಣ್ಯರು ಎಲ್ಲರೂ ಬಂದು ನಿಮ್ಮ ಹುಟ್ಟುಹಬ್ಬದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ?
ಅದೇ ಎಲ್ರಿಗೂ ಹೇಳಿದ್ದೀನಲ್ಲ, ಎಲ್ಲ ಯಾರ್ಯಾರು ಬಂದಂಥ ನಮ್ಮ ಅಭಿಮಾನಿಗಳು, ಶುಭಾಶಯಗಳು ತಿಳಿಸಿದಂಥ ಅಭಿಮಾನಿಗಳು, ಎಲ್ಲ ನಮ್ಮ ಆತ್ಮೀಯ ಅಭಿಮಾನಿಗಳು, ನಮ್ಮ ಬಂಧು ಬಳಗದವರು ಎಲ್ರಿಗೂ ಕೂಡ ನಾನು ಮತ್ತೆ ಮತ್ತೆ ಅವ್ರಿಗೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿ ಸರ್ವೋ ಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರ್ಬೇಕು. ನಾವು ಚೆನ್ನಾಗಿದೆ ನಮ್ಗೆ ಹೇಳಿದ್ಮೇಲೆ ನಾವು ಅವರು ಚೆನ್ನಾಗಿರ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು. ಅದೇ ಸಮಾಜ, ಅದೇ ಪ್ರಜಾಸೇವೆ.
ಎಲ್ಲ ನಮ್ಮ ಮೀಡಿಯಾ ಅಭಿಮಾನಿಗಳು, ಎಲ್ಲ ನಮ್ಮ ಮೀಡಿಯಾ ಅಭಿಮಾನಿಗಳು ಕೂಡ
ಗೌಡ ಸ್ವಲ್ಪ ಸೈಡ್ ಬರಕ್ಕೆ ಹೇಳಿ, ಗೌಡ ಸ್ವಲ್ಪ ಸೈಡ್ ಕೇಳಿ.
ನಮ್ಮ ಮೀಡಿಯಾ ಅಭಿಮಾನಿಗಳು ಕೂಡ ಬೆಳಗ್ಗೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಕೂಡ ಎಲ್ಲರನ್ನು ಚಿತ್ರೀಕರಿಸಿದ್ದಾರೆ, ಫೋಟೋಗಳು ತೆಗೆದಿದ್ದಾರೆ. ಬಹಳ ಖುಷಿ ಖುಷಿಯಾಗಿ ನಮ್ಮ ಜೊತೆಯಲ್ಲಿ ನಮ್ಮ ಈ ಒಂದು ಹುಟ್ಟುಹಬ್ಬವನ್ನು ಹಂಚಿಕೊಂಡಿದ್ದಾರೆ. ನಾನು ಅವ್ರಿಗೂ ಕೂಡ ಶುಭಾಶಯಗಳನ್ನು.
ಮುನಿರಾಜ್ ಸರ್, ಮುನಿರಾಜ್ ಸರ್ ಹಾಗೆ.
ಹಾ ಸರ್, ಹೇಳಿ ಸರ್. ಇವತ್ತು ಇವತ್ತು ಬೆಳಗ್ಗೆಯಿಂದಲೂ ಕೂಡ ಬಡವರ ಬಂಧು ಧೀಮಂತ ನಾಯಕ, ಈ ಕರ್ನಾಟಕದಲ್ಲಿ ನೊಂದವರ ಪಾಲಿಗೆ ಸಹಾಯವನ್ನು ಮಾಡುವಂತ ಶ್ರೇಷ್ಠ ವ್ಯಕ್ತಿಗಳು, ಹಲವಾರು ಆಶ್ರಮಗಳು, ವೃದ್ಧಾಶ್ರಮಗಳು, ಅನಾಥಾಶ್ರಮಗಳಿಗೆ ನಿರಂತರವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಯಾರ ಕಷ್ಟ ಅಂತ ಹೇಳಿ ಬರ್ತಾರೋ ಅವರೆಲ್ಲರಿಗೂ ಕೂಡ ಹೃದಯ ಮಿಡಿಯುವಂತ ಕೊಡುಗೈ ದಾನಿ ನಮ್ಮ M T B Nagaraj ಅಪ್ಪಾಜಿಯವರ ಹುಟ್ಟುಹಬ್ಬಕ್ಕೆ ಅಂಗವಾಗಿ ಒಂದು ಜಾತ್ರಾ ಮಹೋತ್ಸವ ನಡೆದಂಗೆ ನಡೀತಾ ಇದೆ. ಊರಹಬ್ಬ ಹೇಗೆ ನಡೀತದೋ ಅದೇ ನಿಟ್ಟಲ್ಲಿ ನಮ್ಮ M T B Nagaraj ಅಪ್ಪಾಜಿಯವರ ಜನ್ಮದಿನಕ್ಕೆ ಶುಭ ಕೋರಕ್ಕೋಸ್ಕರವಾಗಿ ಸಾವಿರಾರು ಜನ ಬಂದಿದ್ದಾರೆ. ಹಾಗೆ ಇವತ್ತು ಅವರ ಹುಟ್ಟುಹಬ್ಬಕ್ಕೋಸ್ಕರ ಯಾವುದೋ ಆಚರಣೆ ಮಾಡ್ತಾ ಇಲ್ಲ ನೋಡಿ. ವಸ್ತ್ರದಾನ, ಅನ್ನದಾನ ಎಲ್ಲವನ್ನೂ ಮಾಡಿ ಎಲ್ಲರ ಮನಸ್ಸಲ್ಲೂ, ಯಾಕೆಂದ್ರೆ ಹಣ ಸಂಪಾದನೆ ಮಾಡೋದು ಸುಲಭ, ಆದ್ರೆ ಜನ ಸಂಪಾದನೆ ಮಾಡೋದಿದೆಯಲ್ಲ, ಇದು ದೊಡ್ಡ ಕೆಲಸ. ಹಾಗಾಗಿ ಇಂಥ ಹೃದಯವಂತ ವ್ಯಕ್ತಿಗಳು, ಹೃದಯ ಶ್ರೇಷ್ಠ ವ್ಯಕ್ತಿಗಳು, ಧೀಮಂತ ನಾಯಕರು ಮತ್ತಷ್ಟು ಹೆಚ್ಚಾಗ್ಲಿ, ಇವರ ಪ್ರೇರಣೆ ಮತ್ತಷ್ಟು ಹೆಚ್ಚು ಜನಕ್ಕೆ ಬರಬೇಕು ಅಂತ ಇವರ ಸೇವೆಯಲ್ಲಿ ಹಲವಾರು ಜನರು ನಡೀಲಿ ಅನ್ನೋದೇ ನಮ್ಮ ಆಶಯ ಸರ್. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಬಲೋ ಭಾರತ್ ಮಾತಾ ಕಿ. M T B Nagaraj ಅಣ್ಣಂಗೆ, ಬಡವರ ಬಂಧು ನಾಯಕ ನಮ್ಮ ನಾಗರಾಜ್ ಅಣ್ಣಂಗೆ.